ಎಲ್ಲರಿಗೂ ನಮಸ್ತೆ, ನಾನು NimmDost ತಗೊಂಬಂದೇನು ಹೊಸ ವಿಡಿಯೋ. 2025ದಾಗ ಬಜೆಟ್ ಮಂಡನೆ ಆಗೈತಿ. ಕೃಷಿ ಸೆಕ್ಟರ್ಗಾಗಿ ಎಲ್ಲೆಲ್ಲ ಮೀಸಲಾತಿಗಳನ್ನು ಮಾಡಿದಾರ ಅನ್ನೋದು ನಾವೇನಾದ್ರು ನೋಡೋದೈತಂದ್ರೆ ಬಹಳಷ್ಟು ದುಡ್ಡನ್ನ ಕೃಷಿ ಸೆಕ್ಟರ್ಗಾಗಿ ಮೀಸಲಾಗಿ ಇಟ್ಟಿದಾರು. ಅದ್ರಾಗ ಹೆವಿಲಿ ನಾವು ನೋಡ್ಬೇಕೈತಂದ್ರೆ ಮೆಕನೈಸೇಷನ್ ಮಾಡಕ್ ತೆಗೆದಿಟ್ಟಿದಾರು, ವಾಟರ್ ಮ್ಯಾನೇಜ್ಮೆಂಟ್ಗೋಸ್ಕರ ತೆಗೆದಿಟ್ಟಿದ್ದಾರೆ, integrated farming system ಅಂತ ನಾವು ಕರಿತೀವಿ, ಅದಕ್ಕೋಸ್ಕರ ಮೀಸಲಾತಿಗಳನ್ನ ತೆಗೆದಿಟ್ಟಿದ್ದಾರೆ. ನಮ್ಮ ರೈತರ ಇದರ ಲಾಭನ ಯಾವ ರೀತಿ ಪಡೆಯಕ್ಕೆ ಸಾಧ್ಯತೆ ಮತ್ತು ಯಾವ್ಯಾವ ಸೆಕ್ಟರ್ದಾಗ ಪರ್ಟಿಕ್ಯುಲರ್ಲಿ ಎಷ್ಟೆಷ್ಟು ಅಮೌಂಟ್ ತೆಗೆದಿಟ್ಟಿದ್ದಾರೆ ಅನ್ನೋದು ಈ ವಿಡಿಯೋದಾಗ ನಾವು ನೋಡೋಣ ಅಂತ. ಸೊ ದೋಸ್ತ, ತಡ ಮಾಡೋದು ಬೇಡ, ಬಾ. ಸೊ ದೋಸ್ತ, ಫಾರ್ಮ್ ಮೆಕನೈಸೇಷನ್ ಅಂತ 428 ಕೋಟಿ ರೂಪಾಯಿನ ಮೀಸಲಾಗಿ ಇಟ್ಟಿದ್ದಾರೆ. ಡೈರೆಕ್ಟ್ಲಿ 50,000 ರೈತರನ್ನ ಒಂದು ಮೈಂಡ್ನಲ್ಲಿ ಇಟ್ಕೊಂಡು ಈ ಒಂದು ಸ್ಕೀಮ್ನ ತಗೊಂಡ್ ಬರತ್ತಾರು. ಫಾರ್ಮಿಂಗ್ ಮೆಕನೈಸೇಷನ್ ಅಂದ್ರೆ ಸಿಂಪಲ್ ಆಗಿ ನಾವು ನೋಡ್ಬೇಕೈತಂದ್ರೆ ಅಗ್ರಿಕಲ್ಚರ್ ಮಾಡಕ್ಕೆ ಬೇಕಾಗಿರುವಂಥ ಯಾವುದೇ ರೀತಿಯ ಟೂಲ್ಸ್ ಇರಲಿ ಅಥವಾ ಮಷಿನರೀಸ್ ಇರಲಿ, ಅವತ್ತನ್ನ ಪರ್ಚೇಸ್ ಮಾಡಕ್ಕೆ ಇಲ್ಲ ಐತಂದ್ರೆ ಅದನ್ನ ಅಪ್ಗ್ರೇಡೇಷನ್ ಮಾಡಕ್ಕೆ ರೈತರಿಗೆ ಹೆಲ್ಪ್ ಆಗ್ಲಿತ್ತಂದ್ರೆ ಸಬ್ಸಿಡಿಗಳನ್ನ, ಲೋನ್ಗಳನ್ನ ಕೊಡೋಕ್ಕೋಸ್ಕರನ ಈ ಒಂದು ಅಮೌಂಟ್ನ ಮೀಸಲಾಗಿಟ್ಟಿದ್ದಾರೆ. ಮೇನ್ ಉದ್ದೇಶ ಏನ, ರೈತರ ಇವಾಗ ಲೇಬರ್ ಇಂಟೆನ್ಸಿವ್ ವರ್ಕ್ ಜಾಸ್ತಿ ಆಗೋದ್ರಿಂದ ರೈತರಿಗೆ ಖರ್ಚುಗಳು ಹೆಚ್ಚು ಬರ್ತಾವೆ. ಆ ಖರ್ಚುಗಳನ್ನ ಕಡಿಮೆ ಮಾಡಿ ಮತ್ತು ಪ್ರೊಡಕ್ಟಿವಿಟಿನ ಹೆಚ್ಚು ಮಾಡೋಕ್ಕೋಸ್ಕರನ ಈ ಒಂದು ಸ್ಕೀಮ್ಗಳನ್ನ ಕರ್ನಾಟಕ ಗೌರ್ಮೆಂಟ್ ತಗೊಂಡ್ ಬರತೈತಿ. ಈ ಒಂದು ಸ್ಕೀಮ್ನಲ್ಲಿ ನೀವು ಅಪ್ಲೈ ಮಾಡ್ಬೇಕೈತಂದ್ರೆ ಲಿಂಕ್ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತೇನೆ, ನೀವು ಅಲ್ಲಿ ಹೋಗಿ ನಾಲೆಜ್ ತಗೋರಿ, ಯಾವ ರೀತಿ ಅಪ್ಲೈ ಮಾಡಕ್ ಸಾಧ್ಯತೆ ಅನ್ನೋದು ಮೊದಲು ತಿಳ್ಕೊರಿ. ಓಕೆ, ಆಮೇಲೆ ನೀವು ಇದಕ್ಕೆ ಅಪ್ಲೈ ಮಾಡ್ಕೋಬಹುದು. ಮೈಕ್ರೋ ಇರಿಗೇಷನ್ನ ಬೂಸ್ಟ್ ಮಾಡೋ ಸಂಬಂಧ 440 ಕೋಟಿ ರೂಪಾಯಿನ ಮೀಸಲಾಗಿ ಕರ್ನಾಟಕ ಸರ್ಕಾರ ಇಟ್ಟೈತಿ. ಯಾಕಂದ್ರೆ ನಮ್ಮ ರಾಜ್ಯದಲ್ಲಿ ಮಳೆ ಎಷ್ಟು ಬಿದ್ರೂ ಕೂಡ ಯಾವುದೋ ಒಂದು ಮೂಲೆಯಲ್ಲಿ ಬರಪೀಡಿತವಾಗೇ ಇದ್ದಿರ್ತದೆ. ವಾಟರ್ ಸ್ಕೇರ್ಸಿಟಿ ಅಂತ ನಾವು ಇದನ್ನು ಕರಿತೀವಿ, ಅದನ್ನ ಕವರ್ ಮಾಡೋಕೆ ರೈತರಿಗೆ ಹೆಲ್ಪ್ ಮಾಡೋ ಸಂಬಂಧ ಈ ಮೈಕ್ರೋ ಇರಿಗೇಷನ್ ಸಿಸ್ಟಮ್ನ ಬೂಸ್ಟ್ ಮಾಡೋ ಸಂಬಂಧ ಈ ದುಡ್ಡನ್ನು ಮೀಸಲಾಗಿಟ್ಟಿದ್ದಾರೆ. ನೀವು ಈ ಒಂದು ಮೀಸಲಾತಿಯಲ್ಲಿ ನೀವೇನು ಮಾಡ್ಕೋಬೋದು ಅಂದ್ರೆ, ನೀವು ಡ್ರಿಪ್ ಇರಿಗೇಷನ್ ಸಿಸ್ಟಮ್ ಅಳವಡಿಸ್ಬೋದು, ಸ್ಪ್ರಿಂಕ್ಲರ್ ಅಳವಡಿಸ್ಬೋದು, ಇನ್ಯಾವುದೋ micro irrigation system ಎಲ್ಲದಾಗ ಏನು ಬರ್ತಾವೆ ನೋಡು, ಅದರಲ್ಲಿ ನೀವು ಅಳವಡಿಸ್ಕೊಂಡು ನಿಮ್ಮ ಬೆಳೆಯನ್ನು ಚೆನ್ನಾಗಿ ಬೆಳಿಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಸ್ಕೀಮ್ಸ್ಗಳನ್ನ ತೊಗೊಂಡು ಬರ್ತಿದ್ದಾರೆ. ಸೊ ಇದ್ರಾಗ 440 ಕೋಟಿ ರೂಪಾಯಿ ಮೀಸಲಾತಿ ಆಗೈತಿ. ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ 1,00,081 ಫಾರ್ಮರ್ಸ ಇದರ ಬೆನಿಫಿಟ್ಸ್ನ ತಗೋಬೋದು ಅಂತಂದ್ರೆ ಗೌರ್ಮೆಂಟ ಒಂದು ಅಂದಾಜು ವ್ಯಕ್ತಪಡಿಸೈತಿ. ಕರ್ನಾಟಕದ ಫಸ್ಟ್ ಆರ್ಗ್ಯಾನಿಕ್ ತಾಲೂಕನ್ನ ಅನೌನ್ಸ್ ಮಾಡಿದರು. ಜೊಯ್ಡಾ ಅನ್ನೋದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರ್ತೈತಿ. ಮೇಜರ್ಲಿ ಈ ಪುಷ್ನ ಯಾಕೆ ಕೊಡತ್ತಾರ ಅನ್ನೋದಂದ್ರೆ, ನ್ಯಾಚುರಲ್ ಫಾರ್ಮಿಂಗ, ಎಕೋ ಫ್ರೆಂಡ್ಲಿ ಫಾರ್ಮಿಂಗ ಅಥವಾ ಸಸ್ಟೈನೇಬಲ್ ನಾವು ಫಾರ್ಮಿಂಗ್ ಮಾಡ್ಬೇಕೈತಂದ್ರೆ ಫರ್ಟಿಲೈಸರ್ಗಳ ಯೂಸ, ಕೆಮಿಕಲ್ಗಳ ಯೂಸ, ಪೆಸ್ಟಿಸೈಡ್ಸ್ಗಳ ಯೂಸ್ನ ಕಡಿಮೆ ಮಾಡಾಕಬೇಕು. ಇದರಿಂದ ಖರ್ಚು ಕಡಿಮೆ ಆಗ್ತೈತಿ ಮತ್ತು ಮಣ್ಣಿನ ಫಲವತ್ತತೆಯೂ ಕೂಡ ನೆಟ್ಟಗೆ ಇರ್ತೈತಿ. ಈ ಒಂದು ಇನಿಷಿಯೇಟಿವ್ನ ಪುಷ್ ಮಾಡತ್ತಾರು ರಾಜ್ಯದ ತುಂಬೆಲ್ಲ. ಯಾಕಂದ್ರೆ ರೈತರಲ್ಲಿ ಅರಿವು ಬರಲಿ, ತಮ್ಮ ಹೊಲದಲ್ಲಿ ಕೆಮಿಕಲ್ ಫ್ರೀ ಫಾರ್ಮಿಂಗ್ ಮಾಡಲಿ, ಇದರಿಂದ ಅವ್ರಿಗೂ ಒಳ್ಳೇದ, ರಾಜ್ಯಕ್ಕೂ ಒಳ್ಳೇದ, ದೇಶಕ್ಕೂ ಒಳ್ಳೇದ, ಎಲ್ಲರಿಗೂ ಒಳ್ಳೇದಾಗ್ತೈತಿ. ಬಟ್ ಏನು it is a slow process ಐತಿ. ಅದಕ್ಕೋಸ್ಕರ ರೈತರಿಗೆ ಅರಿವು ಬರಲಿ ತಂದ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಜೊಯ್ಡಾ ಆರ್ಗ್ಯಾನಿಕ್ ತಾಲೂಕು ಅಂತಾನೆ ಅನೌನ್ಸ್ ಮಾಡಿದರು. ನಿಮ್ಮ ತಾಲೂಕದ ಯಾವಾಗ ನಂಬರ್ ಬರ್ತೈತಿ ಅನ್ನೋದ ನೀವು ಹೇಳ್ಬೇಕು.
ದೋಸ್ತ, ಬ್ಯಾಸಿಗಂತೂ ಬಂದೈತಿ, ನೀರಿನ ಸಮಸ್ಯೆ ಅಂತೂ ಭಾಳ ಬರೋದೈತಿ ಅಂತಂದ ನಮಗೂ ಗೊತ್ತೈತಿ, ಆದ್ರೆ ಕರ್ನಾಟಕ ಸರ್ಕಾರಕ್ಕೂ ಗೊತ್ತೈತಿ. ಅದಕ್ಕೋಸ್ಕರ ಅವ್ರು ಏನು ಮಾಡಿದಾರದ, ಈ ವರ್ಷ ವಾಟರ್ ಸ್ಟೋರೇಜ್ ಮಾಡಕ್ಕೆ ಭಾಳಷ್ಟು ಬೂಸ್ಟ್ ಮಾಡಿದರು. ಈ ವರ್ಷ 12,000 ಕೃಷಿ ಹೊಂಡಗಳನ್ನು ನಿರ್ಮಾಣ ಮಾಡಲು ಬಜೆಟನ್ನಲ್ಲಿ ಹಣವನ್ನು ಅಲೋಕೇಟ್ ಮಾಡಿಟ್ಟಿದ್ದಾರೆ. ಸೊ ಯಾರೆಲ್ಲ ರೈತರಿಗೆ ಕೃಷಿ ಹೊಂಡದ ಅವಶ್ಯಕತೆ ಐತಿ ನೋಡು, ನೀವು ಕೃಷಿ ಇಲಾಖೆಗೆ ಹೋಗಿ ಫಾರ್ಮ್ ಸಬ್ಮಿಟ್ ಮಾಡಿ, ಅಲ್ಲಿಂದ ನೀವು ಈ ಸಬ್ಸಿಡಿ ಅಥವಾ ಲೋನ್ನ ತಗೊಂಡ ನೀವು ಕೃಷಿ ಹೊಂಡಗಳನ್ನ ತಗ್ಸ್ಕೋಬೋದು ನಿಮ್ಮ ಹೊಲದಲ್ಲಿ, ಮತ್ತು ವಾಟರ್ ಸ್ಟೋರೇಜ್ನ ನೀವು ಮಾಡ್ಕೋಬಹುದು. ನಮ್ಮ ದೇಶದಾಗ ಎಲ್ಲಿ ಹೆಚ್ಚು ಸ್ಪೆಂಡ್ ಮಾಡ್ಬೇಕು ನೋಡು, ಅಲ್ಲಿ ಕಡಿಮೆ ಸ್ಪೆಂಡ್ ಮಾಡತ್ತಾರು. ಎಲ್ಲಿ ಅಂದ್ರೆ research and development for farmers ಅಂತ ನಾವು ಕರಿತೇವೆ. ಭಾಳ ಸ್ಪೆಂಡ್ ಮಾಡಬೇಕಾಗಿತ್ತು, ಆದ್ರೆ ಕಡಿಮೆ ಮಾಡತ್ತಾರು. ಅಟ್ಲೀಸ್ಟ್ ಮಾಡತ್ತಾರ ಅನ್ನೋದು ಒಂದು ಖುಷಿ ವಿಚಾರ. ಏನಂದ್ರೆ ಗಾಂಧಿ ಕೃಷಿ ವಿಜ್ಞಾನ ಕೇಂದ್ರ ಬೆಂಗಳೂರದಾಗ ಇದರಲ್ಲಿ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವರ್ಕ್ ನಡೆದೈತಿ. ಕ್ರಾಪ್ದಾಗ ರೆಸಿಲಿಯೆಂಟ್ ಆಗಿರುವಂಥ ಬೀಜಗಳನ್ನ ಯಾವ ರೀತಿ ಇದ ಮಾಡಬೇಕು, ರೋಗಗಳು ಬರ್ತಾವಲ್ಲ, ರೋಗಗಳನ್ನ ನಿಯಂತ್ರಣ ಮಾಡೋಕ್ಕೆ ಏನೆಲ್ಲ ಮಾಡೋಕ್ಕೆ ಸಾಧ್ಯ ಐತಿ ನೋಡು, ಅದ್ರ ಮ್ಯಾಗ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ವರ್ಕ್ ನಡಿತೈತಿ. ಇದ್ರ ಜೊತೆ ಜೊತೆಗೆ ಅಡಿಷ್ನಲಿ ಅಗ್ರಿಕಲ್ಚರ್ ರಿಸರ್ಚ್ ಸೆಂಟರ್ ಅಂತಂದ ಮುದ್ದೇಬಿಹಾಳದಾಗ ವಿಜಾಪುರ ಜಿಲ್ಲೆಯಲ್ಲಿ ಇತ್ತಿದ. ಸೊ ಅಲ್ಲಿ ಕೂಡ ಒಂದು ಅಡಿಷ್ನಲ್ ಸೆಂಟರ್ನ ಹಾಕ್ಬೇಕಂತ ಅನ್ಕೊಂಡಾರು. ಬಟ್ ಹಾಕ್ತಾರೋ ಇಲ್ಲೋ ಅನ್ನೋದ ನಿಮಗೆ ಮುಂದೆ ಹೋಗತ್ತಾದಿದ್ದಿ. ಮುದ್ದೇಬಿಹಾಳದಿಂದ ಯಾರಾದರೂ ನೋಡ್ತಿದ್ರೆ ಕಮೆಂಟ್ದಾಗ ಹೇಳ್ರಿ, ಮುಂದೆ ಒಂದಿನ ಈ ಒಂದು ಸ್ಕೀಮ್ ಅನೌನ್ಸ್ ಆಗೈತಿ, ನಿಮ್ಮ ಊರಾಗ ಬರ್ತೈತೋ ಇಲ್ಲೋ ಅಂತ ಅನ್ನೋದ. ಸೊ ದೋಸ್ತ, ಇಷ್ಟೆಲ್ಲ ಸ್ಕೀಮ್ಗಳ ಇಷ್ಟೆಲ್ಲ ದುಡ್ಡನ್ನ ಅಲೋಕೇಟ್ ಮಾಡಿಟ್ಟಿದ್ದಾರು, ಅದ್ರನ್ನ ಬೆನಿಫಿಟ್ ನೀವು ಯಾವ ರೀತಿ ತಗೋಬೋದು ಅನ್ನೋದು ನಾವೇನಾದ್ರು ನೋಡೋದೈತಂದ್ರೆ, ಫಸ್ಟ್ ಕೆಲಸ ನೀವು ಮಾಡ್ಬೋದ ಒಂದ ಯಾವ ಸ್ಕೀಮ್ ಅವೈಲೇಬಲ್ ಐತಿ ಮತ್ತು ಅದ್ರ ನಾಲೆಜ್ ತಗೋಕೆ ನೀವು ಸ್ಟಾರ್ಟ್ ಮಾಡಿರಿ. ಡೈರೆಕ್ಟ್ಲಿ ನಿಮ್ಮ ಸುತ್ತಮುತ್ತ, ನಿಮ್ಮ ಊರಿನ ಸುತ್ತಮುತ್ತಲಿರುವಂಥ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಆಫೀಸ್ಗಳು ಇದ್ದಿರ್ತಾವು, ಅಲ್ಲಿ ಭೇಟಿ ಕೊಡ್ರಿ. ಇಲ್ಲ ರೈತ ಸಂಪರ್ಕ ಕೇಂದ್ರಗಳು ಇರ್ತಾವು, ಅಲ್ಲಿ ಭೇಟಿ ಕೊಡ್ರಿ. ಅಲ್ಲಿ ಹೋಗಿ ವಿಚಾರಣೆ ಮಾಡ್ರಿ ಒಂದ. ಇಲ್ಲ ನಾವು ಆನ್ಲೈನ್ದಾಗ ನೋಡ್ತೀವಿ ಅಂದ್ರೆ ಗೌರ್ಮೆಂಟ್ ವೆಬ್ಸೈಟ್ಗಳು ಭಾಳಷ್ಟು ನಿಮ್ಗೆ ಅಲ್ಲಿಂದ ಕೂಡ ಇನ್ಫಾರ್ಮೇಷನ್ ಸಿಗ್ತೈತಿ. ಇಲ್ಲ ಐತಂದ್ರೆ ಕೃಷಿ ವಿಜ್ಞಾನ ಕೇಂದ್ರದ ಎಕ್ಸ್ಪರ್ಟ್ಗಳು ಅವೈಲೇಬಲ್ ಇದ್ದಿರ್ತಾರು, ಅವ್ರನ್ನ ಹೋಗಿ ಮೀಟ್ ಮಾಡಿ ನೀವು ಅಲ್ಲಿ ಕೂಡ ಇನ್ಫಾರ್ಮೇಷನ್ ತೊಗೋಬೋದು. ಫಸ್ಟ್ ಇನ್ಫಾರ್ಮೇಷನ್ ತಗೋರಿ, ಆಮೇಲೆ ಯಾವ ರೀತಿ ಅಪ್ಲೈ ಮಾಡೋದು ಅದನ್ನು ಕಲೀರಿ, ಅಪ್ಲೈ ಮಾಡಿರಿ, ಬೆನಿಫಿಟ್ ತಗೋರಿ. ಇದೆಷ್ಟಾಯಿತು 2025ರಾಗ ಕರ್ನಾಟಕ ಗೌರ್ಮೆಂಟ್ ಅಲೋಕೇಟ್ ಮಾಡಿರುವಂಥ ದುಡ್ಡು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ. ನಮ್ಮ ರೈತರ ಎಲ್ಲ ಬೆನಿಫಿಟ್ಗಳನ್ನು ತಗೋರಿ, ಯೂಸ್ ಮಾಡಿರಿ, ಬೆಳೀರಿ, ಸಸ್ಟೈನೇಬಲ್ ಫಾರ್ಮಿಂಗ್ನ ಬೂಸ್ಟ್ ಮಾಡಿರಿ ಅನ್ನೋದ ನನ್ನ ಒಂದು ಉದ್ದೇಶ. ಸೊ ವಿಡಿಯೋ ಎಲ್ಲರೂ ಚಲೋ ಅನಿಸ್ತಂದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಎಲ್ಲ ಮಾಡ್ಕೋರಿ. ಸೊ ಸಿಗ್ತೇನೆ ಮುಂದಿನ ವಿಡಿಯೋದಾಗ, ಅಲ್ಲಿ ತನಕ ನಮಸ್ತೆ.